ನೀವು ಲಾಸ್ಟ್ ಎರಡು ವೀಡಿಯೋದಲ್ಲಿ ನೋಡ್ದಂಗೆ ನಮ್ಮ ಕೃಷ್ಣಗಿರಿ ಹತ್ರ ರಾಯಕೋಟೆ ಫೋರ್ಟು ಮತ್ತು ಕೃಷ್ಣಗಿರಿ ಫೋರ್ಟು ಎರಡು ಅದ್ಭುತವಾದ ಫೋರ್ಟ್ ತೋರಿಸ್ತೀನಿ. ಇವತ್ತು ಮೂರನೇ ಜಾಗ ತೋರಿಸ್ತಾ ಇದ್ದೀನಿ. It's called Krishna reservoir project ಅಂತ. ಓಕೆ, ಈ ನೀರು ಬಂದು ಆ್ಯಕ್ಚುಲಿ ನಮಗೆ ನಮ್ಮ ಕರ್ನಾಟಕದಲ್ಲಿ ನಂದಿ ಬೆಟ್ಟ ಇದೆ ಗೊತ್ತಾ, ಅಲ್ಲಿಂದ ಸ್ಟಾರ್ಟ್ ಆಗೋ ನೀರು ನಮ್ಗೆ ಅಲ್ಲಿ ಕಾಣೋದೇ ಇಲ್ಲ. ಇಲ್ಲಿ ಬಂದು ಅಷ್ಟು ಬರುತ್ತಂದರೆ ದಟ್ ಇದಕ್ಕೆ ಡ್ಯಾಮ್ ಕಟ್ಟೋ ಪರಿಸ್ಥಿತಿ ಬಂದಿದೆ. ಈ ಡ್ಯಾಮಲ್ಲಿ ನೀರು ಆಚೆ ಬರ್ತಲ್ಲ, ಯಾಕಂದರೆ ಬದನೆಕಾಯಿ ಮಾರ್ಚಲ್ಲಿ ಬಂದರೆ ಹೆಂಗಯ್ಯ ನೀರು ಆಚೆ ಬರ್ತದೆ? ಜೂನು ಜುಲೈ ಆಗಸ್ಟಲ್ಲ ತಾನೇ ಬರಬೇಕು. ನೀವು ಇಷ್ಟು ಬೇಗ ಬಂದರೆ ಆವಾಗ ನೋಡೋಣ, ಬರೋದು ಬೇಡ ಅಂತ. ಹೊಸ ದಿನ ಹೊಸ place, Google it should be my channel, that is my logic. But ಇದು ಗೂಗಲೆಲ್ಲ ತೋರಿಸಲ್ಲ, ನೀವು ಬಂದಿಲ್ಲ, ಕರೆಕ್ಟಾ? ಹಂಗೆ ಇವಾಗ ನಾವು ಡ್ಯಾಮ್ನ ಎಕ್ಸ್ಪ್ಲೋರ್ ಮಾಡುವ. ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಮೇಲೆ ಹತ್ತಕ್ಕೆ ಬಿಡಲ್ಲ, ಯಾಕಂದರೆ ಅಲ್ಲಿಂದೆಲ್ಲ ಜಂಪ್ ಹೊಡೆದು ಸೂಸೈಡ್ ಮಾಡುವಂತೆ. ಸೊ ಅಲ್ಲಿ ಪಾರ್ಕ್ ಹತ್ರ ಹೋಗ್ಬೇಕಂತೆ, ಪಾರ್ಕಿಂದ ಮೇಲೆ ಹೋಗ್ಬೋದಂತೆ, ಅಂದರೆ ಡ್ಯಾಮ್ ಮೇಲೆ ನಡಿಬೋದಂತೆ. ವಾವ್. ಸೊ ನಿಮ್ಗೆ ಏನು ನನಗೇನು ಕಾಣಿಸ್ತಿದೆಯೋ ಅದನ್ನೇ ನಿಮಗೆ ಕಾಣಿಸೋದು. ನೀವು ಇಲ್ಲಿ ಬಂದಾಗ ಡ್ಯಾಮ್ ಮೇಲೆ ನಡಿಗೆ ಬಿಡ್ತಾರಂದರೆ I don't need to use my drone, right? Drone use ಮಾಡೋ ಅವಶ್ಯಕತೆ ಇಲ್ಲ. That is so fabulous on that point of it. I really love these people. Yeah, ಹೋಗೋಣ, let us go, come on, let's go fast. ಫಾಸ್ಟಾಗಿ ಹೋಗ್ಲಾ? ಆ ನೀರಲ್ಲಿ ಬಿಟ್ಟರೆ ಹಿಂಗೆ ಹರ್ಕೊಂಡು ಬಂದು ಇದ್ರ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಹೋದಾಗ ಹೆಂಗಿರ್ಬೋದು ದೇವರೇ, ಆ ಜಾಗದಲ್ಲಿ ನಾನು ಗಾಡಿ ಓಡಿಸ್ಬೇಕಂದ್ರೆ ಹೆಂಗಿರ್ಬೋದು? It is amazing, very amazing ಅಲ್ವಾ? ಆ್ಯಕ್ಚುಲಿ ನಾನು ಮುಂದೆ ಕ್ಯಾಪ್ಚರ್ ಮಾಡಬೇಕಾಯ್ತು. ಅಲ್ಲಿ ಒಂದು ನಂದಿಯಿಂದ ನೀರು ಆಚೆ ಬರುತ್ತೆ, ಎಲ್ಲಿ ರೈಟ್ ಸೈಡಲ್ಲಿ, ಅಲ್ಲೆಲ್ಲ ಸ್ನಾನ ಮಾಡ್ತಾರೆ. ಆ ನನ್ನ ಮಗ ನನಗೆ ಏನು ಖುಷಿಯಲ್ಲಿ ಏನು ಅದನ್ನು ಕ್ಯಾಪ್ಚರ್ ಮಾಡಿದ್ರೆ ಮುಂದೆ ಹೋಗಬೇಕಲ್ಲಪ್ಪ ಸ್ವಾಮಿ. ಬಂದುಬಿಟ್ಟೆ ಸ್ವಾಮಿ, ನಾನು ಬಂದುಬಿಟ್ಟೆ ಪಾರ್ಕ್ಗೆ. ನನಗೆ ಪಾರ್ಕ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಫಾರ್ ಸಿಂಪಲ್ ರೀಸನ್. ಯಾಕಂದರೆ ನಮ್ಮ ಕೃಷ್ಣರಾಜ ಸಾಗರ ಡ್ಯಾಮು ಮತ್ತು ನಮ್ಮ ಆಲ್ಮೆಟ್ಟಿ ಡ್ಯಾಮು, ಆ ಪಾರ್ಕ್ ನೋಡಿದ್ಮೇಲೆ ಇನ್ಯಾವ ಪಾರ್ಕು ಚೆನ್ನಾಗಿರುತ್ತೆ ಇರಲ್ಲ ಅಂತ ಗೊತ್ತು. ಆದರೆ ಇದು ಒಂಥರ ವ್ಯತ್ಯಾಸ, ಕತ್ತರಿಸಿರೋದು ಶೇಪೇ ಬೇರೆ ಇದೆ. ನನಗೇನೋ ತುಂಬ ಇಷ್ಟ ಆಯಿತು. ಆದರೆ ಈ ಹೀಟು ತಡ್ಕೊಳಕ್ಕಾಗಲ್ಲಪ್ಪ, ಆಗೋದಿಲ್ಲ ಸ್ವಾಮಿ. ಕರ್ನಾಟಕದಲ್ಲಿರೋರಿಗೆ ಕುಣಿರಿ ಸ್ವಾಮಿ, ಆ ಹೀಟ್ ನೀವು ನೋಡಿಲ್ಲ. ನೀವು ಪೋಸ್ಟ್ಗೆ ಹೋದ್ರೂ ಅಂದರೆ ಮಂಗಳೂರು, ಕುಂದಾಪುರ ಎಲ್ಲಾದರೂ ನಿಮಗೆ ಅಷ್ಟೊಂದು ಬಿಸಿ ಆಗಲ್ಲ ಸ್ವಾಮಿ, ಇಲ್ಲ ಆಗುತ್ತೆ. ಬಡ್ಡಿ ಮಗದ ನಾಯಿಗಳು ಬೇರೆ ಕಾಟ, ಯಾವಾಗ ಕಷ್ಟವು ಅಂತ ನನ್ನ ಯೋಚನೆಯಲ್ಲಿ ನಾನಿದ್ದೀನಿ, ಆಯಿತಾ? ನಡ್ಕೊಂಡು ಹೋಗೋದು ತಾಳ್ಮೆ. ಅಯ್ಯೋ ಸ್ವಾಮಿ, ನೀವು ಬೆಂಗಳೂರಿಂದ ಬರ್ಬೇಕು, ಎಷ್ಟೆಲ್ಲ ಗಂಟೆ ಖರ್ಚು ಮಾಡಬೇಕು ಟೈಮು. ನಾನು ಹೇಳ್ದಲ್ಲ ನೋಡಿ ಹೆಂಗೆ ಕತ್ತರಿಸೋರು ಈ ಟ್ರೀಸ್ನ. I actually like it. ಎಲ್ಲ ಪಾರ್ಕೆಲ್ಲ ಸುತ್ತಕ್ಕಂತ ಆಸೆ, but not interested. I want to go on the dam, that is my major concern.
ಇಲ್ಲೇನೋ ಮಧ್ಯದಲ್ಲೇನೋ ಸ್ಟೈಲಾಗಿ ಮಾಡಿಬಿಟ್ಟ. ಖುಷಿ ಆಯ್ತಾ? ಪಡ್ಕೊಳ್ಳಿ ಪಡ್ಕೊಳ್ಳಿ, ಏನು ಮಾಡೋಕ್ಕಾಗುತ್ತೆ. ಓ, ಇಲ್ಲಿ ಬೇರೆ ಥರ ಕತ್ತರಿಸವ್ರೆ. ನಮ್ಮ ಬೆಂಗಳೂರಲ್ಲಿ ನಮ್ಗೆ ಹಿಂಗೆಲ್ಲ ಕತ್ತರಿಸ್ತಾರೆ, ಇಲ್ಲಿ ಟ್ರೀಗಳನ್ನ ಹಿಂಗೆಲ್ಲ ಕತ್ತರಿಸ್ತಾರೆ. ಕತ್ತರಿಸ್ಲಿ, ಬಟ್ ಲಾಜಿಕ್ is common. ಕತ್ತರಿಸೋದು ಕತ್ತರಿಸೋದು ಇದ್ದೇ ಇಲ್ಲ. ಜೇಬ್ ಕತ್ತರಿಸೋರು ಇದ್ದಾರೆ, ಲೈಫ್ನ ಕತ್ತರಿಸೋರು ಇದ್ದಾರೆ. ಮೇಲೆ ಬೆಳಿತೀನಿ ಅಂದರೆ ಬೆಳೆಗೆ ಬಿಡದೇ ಇರೋರು ಕತ್ತರಿಸೋರು ಅವ್ರೆ. ಟ್ರಾಫಿಕಲ್ಲಿ ಮುಂದೆ ಹೋಗ್ತೀನಿ ಅಂದರೆ ಬಿಡದೇ ಇರೋ ರೋಡೇ ಬಿಡ್ದೇ ನಮ್ಮನ್ನ ಕತ್ತರಿಸ್ತಾರೆ. ಹಾಗೆ ಅಯ್ಯೋ ಏನು ಸ್ವಾಮಿ, ಹತ್ರ ಅಲ್ವಾ ಬೆಂಗಳೂರಿಗೆ? ಬರ್ತೀರಾ ಅಂದರೆ ಬಂದ್ಬಿಡ್ಬೋದು. ಒಂದು ಫೋಟೋ ಗೀಟೋ ಹೊಡ್ಕೊಂಡು ಹೋಗ್ತೀವಿ ಅಂದರೆ ವೀಕೆಂಡ್ ಟ್ರಿಪ್ ಅಲ್ಲ. ನೀವು ಅಂದ್ಕೊಂಡಿದ್ದೀರಾ ನಿಮ್ಮ ಬೆಂಗಳೂರಿಂದ ನೀವು ಅಥವಾ ಮೈಸೂರಿಂದ ಅಥವಾ ನಿಮ್ಮ ಚಾಮರಾಜನಗರದಿಂದ ಹಿಮಾಚಲ್ ಹೋಗೋಕ್ಕಾಗಲ್ಲ, ವೀಕೆಂಡ್ ಟ್ರಿಪ್ ಹೊಡ್ಕೊಂಡು ಬರ್ಬೋದು. ಅದು ಹೆಂಗೇನು ಕೇಳ್ತೀರಾ? ಕೇಳಿ ನನ್ನ, ನಾನು ಹೇಳ್ತೀನಿ. ನನ್ನ ಚಾನಲ್ ಎಷ್ಟು ಹೇಳಿದ್ದೀನಿ ನೋಡಿದ್ರಾ? ಒಂದೂವರೆ ವರ್ಷದಿಂದ ಸುತ್ತಾ ಇದ್ದೀನಿ, ಮೇಲೆ ಹತ್ತಾ ಇದ್ದೀನಿ. ನನ್ನ ಕಷ್ಟ ನನಗೆ, ಯಾಕಂದರೆ ಲಾಸ್ಟ್ 3 ದಿವಸದಿಂದ ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀನಿ. ನನ್ನ ಕಾಲು ಎತ್ತಿ ಇಡೋಕ್ಕೆ ಹೋಗ್ತಾ ಇಲ್ಲ. ಅದು ಹೆಂಗೆ ಅಂತ ಗೊತ್ತಾಗುತ್ತಾ? ನೋಡಬೇಕಾ? ಒಂದು 2 ಸೆಕೆಂಡ್ ತಾಳ್ಮೆ ಇಟ್ಕೊಳ್ಳಿ. ಹತ್ತೈದು ತಾನೇ? ಹಾಂ ನೋಡಿ, ನನಗೆ ಗೊತ್ತು ನನ್ನ ಕಷ್ಟ, ಬಟ್ ಶೋ ಆಫ್ ಮಾಡಬೇಕಲ್ಲ, ಅದೇ ನನ್ನ ಜಿಮ್ ಹೆಸರು. ಶೋ ಆಫ್ ಮಾಡಬೇಕು, ಆಗದಿದ್ರು ತೋರಿಸ್ಬೇಕು. ಕಾಲೆತ್ತಿಡೋಕ್ಕಾಗ್ತಿಲ್ಲ ಗೊತ್ತಾ, ಕಾಲೆಲ್ಲ ನೋವು. ಅಯ್ಯೋ, ಒಂದು ಬ್ರೇಕ್ ಸಿಕ್ತು. ನೀರೇನೋ ಚೆನ್ನಾಗಿದೆ, ಅಷ್ಟೊಂದು ನೀರಿಲ್ಲದ್ರು ನೀರು ಚೆನ್ನಾಗಿದೆ, ಕ್ಲೀನಾಗಿದೆ. ನೋಡಿ ಡ್ಯಾಮಲ್ಲಿ ಬಿಟ್ಟವ್ರೆ. ಹಿಂಗೆ ಯಾಕಪ್ಪ ಬೇರೆ ಕಡೆ ಬಿಡಲ್ಲ? ಆ್ಯಕ್ಚುಲಿ ಡ್ಯಾಮ್ ನಮ್ಮ ರೈಟ್ ಆ ಕಡೆ ಇದೆ ಆಯಿತಾ, ಗೇಟ್ ಇರೋದು. ಓಕೆ, ಇಲ್ಲೆಲ್ಲ I call it embankment of whatever, so it is safe for people ಅಂತ ಬಿಟ್ಟುಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಡ್ಯಾಮ್ ಮೇಲೆ ಅಲ್ಲಿ ಬಿಡಲ್ಲ. ಓಕೆ, ಬಿಡ್ತಾರಂತ ಡ್ರೋನ್ ಕಳ್ಸೋಕ್ಕಾಗಲ್ವಾ? ಕಳಿಸ್ಬಿಡ್ತೀನಿ ಬೇಕಾದರೆ, ಬೇಡ ಪಾಪ ಬಿಟ್ಟವ್ರು ತಾನೇ ಡ್ಯಾಮ್ ಮೇಲೆ. ಬಿಟ್ಟ ಮೇಲೆ ನಾವು ಯಾಕೆ ಅವ್ರಿಗೆ ಮೋಸ ಮಾಡಬೇಕು? ನಮ್ಮ ಫುಟೇಜ್ಗೋಸ್ಕರ, ಮೈಲೇಜ್ಗೋಸ್ಕರ, ವ್ಯೂವರ್ಶಿಪ್ಗೋಸ್ಕರ ಮಾಡಬಾರ್ದು ಹಂಗೆ ಅಲ್ವಾ? ನಮ್ಮ ಪಕ್ಕದಲ್ಲಿರೋರು ಬೆಂಗಳೂರಿಂದನೇ ಬಂದವ್ರೆ ಪಾಪಚ್ಚೆ. ಅವರು, ಅವನು, ಅವನ ಹೆಂಡ್ತಿ, ಅವನ ಮಗ. ಈ ಬಿಸಿಲಲ್ಲಿ ಇವಾಗ ಇಳ್ಕೊಂಡು ಹೋಗೋ ಸಮಯ. ಏನು ನೋಡಿಲ್ವೋ ಅದನ್ನ ತೋರಿಸ್ಬಿಡ್ತೀನಿ. ಆಮೇಲೆ ನೀವು ಬರ್ತೀನಿ ಅಂದರೆ ನಿಮ್ಗೊಂದು ಐಡಿಯಾ ಬಿಡುತ್ತೆ, ಏನಿದೆ ಏನಿಲ್ಲ ಅಂತ ಒಂದು ಕ್ಲಿಯರಾಗಿ ಒಂದು ಮೈಂಡ್ ಆಯಿತಾ. It is a very short trip ಈ ಜಾಗ, ವೆರಿ ಶಾರ್ಟ್. ಯಾಕಂದರೆ 8:30 ಆದ್ರೂ ಬಿಸಿಲು ಹೊಡಿತಾಯಿದೆ ಸ್ವಾಮಿ. ಬಿಸಿಲು ಎಲ್ಲ ಪ್ರಪಂಚದಲ್ಲೂ ಬಿಸಿಲು ಬಿಸಿಲೇ, ಆದರೆ ಇಲ್ಲಿ ಬಿಸಿಲು ತುಂಬ ಇದೆಯಪ್ಪ. ಅದೇ ಥರ ಒಂದ್ಸರಿ ನಾನು ನನ್ನ ಮಹಾರಾಷ್ಟ್ರದಲ್ಲಿ ಅದು ಎಲ್ಲಿ ಗೊತ್ತಿಲ್ಲ, ಮೋಸ್ಟ್ಲಿ ರತ್ನಗಿರಿ ಇರಬೇಕು, ಅಲ್ಲಿ ತುಂಬ ಬಿಸಿಲಲ್ಲಿ ಒದ್ದಾಡಿದೆ. ಇದೇನೋ ಅಲ್ಲಿಂದ ನೀರು ಬರುತ್ತೆ, ಎಲ್ಲಿಂದ ಅಲ್ಲಿ ಹಿಡ್ಕೊಂಡು ನೋಡಿ, ಅಲ್ಲಿಂದ ಯಾವ ಟೈಮಲ್ಲಿ ನೀರು ಜಾಸ್ತಿ ಇದ್ದಾಗ ಅವಾಗ ಬನ್ನಿ, ಅವ್ನು ಹಿಡ್ಕೊಂಡಿರ್ತಾನೆ, ಅಲ್ಲಿಂದ ನೀರು ಬರುತ್ತೆ.
ಏನೋ ಹಿಂಗೆ ಮಾಡ್ತೀವಿ, ಫಾಸ್ಟಾಗಿ ಓಡ್ತೀಯಾ? ಅದೇ ಸಾರ್, ನಮ್ಮ ಕಲೆ ಕಲೆ, ಕೋಳೆ ಅಲ್ಲ, ಕಲೆ ಕಲೆ. ಇನ್ನೇನು ಆಚೆ ಹೋಗೋ ಸಮಯ. ಇನ್ನೆಲ್ಲಪ್ಪ ಕರ್ಕೊಂಡು ಹೋಗ್ತೀಯ ಅಂತ ಕೇಳ್ತೀರಾ? ಸದ್ಯಕ್ಕೆ ಗೊತ್ತಿಲ್ಲ. ಹತ್ರದಲ್ಲೇ ಮೆಟ್ರೋ ಇದೆ ಅಂತ ಕೇಳುವಂತು ಒಂದು ರೌಂಡ್ ಹೊಡಿಯವ. ನೋಡಿ, ಎಂಬ್ಯಾಂಕ್ಮೆಂಟ್ ಅವ್ರ ಬ್ಯಾಂಕ್ಮೆಂಟ್ ಹೊಡಿಬೇಕು. ಸೊ ಮೋಸ್ಟ್ಲಿ ನಿಮಗೆ ನಾನು ಮೆಟ್ಟೂರು ಕರ್ಕೊಂಡು ಹೋಗ್ತೀನಿ. ಅಂದರೆ ನಮ್ಮ ಕರ್ನಾಟಕದಿಂದ ಬರುತ್ತೆ ಗೊತ್ತಾ ಕಾವೇರಿ ನೀರು, ತಮಿಳ್ನಾಡಲ್ಲಿ ಕಟ್ಕೊಂಡವ್ರೆ ಡ್ಯಾಮ್ನ 1925ಯಲ್ಲಿ. ನಮ್ಮ KRS ಯಾವಾಗ ಕಟ್ಟೋರು ಅಂತ ಸ್ವಲ್ಪ ತಿಳ್ಕೊಬೇಕು ಆಯಿತಾ? ಸೊ ಅದನ್ನು ತಿಳ್ಕೊಳ್ತೀನಿ. ನಮ್ಮ KRS ಅಲ್ಲಿ ಇದೆ ಗೊತ್ತಾ, ಇದೆಲ್ಲ ಈ ಥರ ನಡ್ಕೊಂಡಲ್ಲ ಹಿಂಗೆ ಹಾರ್ಕೊಂಡು ಹೋಗುತ್ತೆ ಗೊತ್ತಾ ನೀರು, ಆ ಥರ ಇಲ್ಲೂ ಮಾಡಿಬಿಟ್ಟಾರೆ. Nice nice, I like it ಆಯಿತಾ. ನಿಮಗೆ ನಾನು ಖಂಡಿತವಾಗೂ ಮೆಟ್ರೋ ಡ್ಯಾಮಲ್ಲೇ ಸಿಗ್ತೀನಿ. ಆ ಡ್ಯಾಮ್ ಹೆಂಗಿದೆ ಅಂತ ತೋರಿಸ್ತೀನಿ ಆಯಿತಾ. ವರ್ತ ಇಲ್ಲ ನೀವು ಹೇಳ್ತೀನಿ, ಅದಾದ್ಮೇಲೆ ನೀವು ತೀರ್ಮಾನ ತಗೊಳ್ಳಿ ಓಕೆನಾ? What is I? So ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಸಿಗಬೇಕಂದ್ರೆ ನೀವೇನು ಮಾಡಬೇಕು? ಅಲ್ಲಿವರೆಗೆ stay safe, stay healthy, stay alive. ಅಂದರೆ ಬದುಕಿರಬೇಕು. ಬರಲ್ಲ.